ಎಲ್ಲ ಚುನಾವಣೆಗೆ ಹೋಗ್ಬಿಡೋಣ.
ಹಾ
ಮುಂದೆ dkshivakumar ನೇತೃತ್ವದಲ್ಲಿ ಚುನಾವಣೆ ಮಾಡ್ಕೊಂಡು ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡಿ ಮೆಜಾರಿಟಿ ತಗೊಂಬರೋಣ.
ಹಾ
ಅವಾಗ ಅವರೇ ಐದು ವರ್ಷ ಮುಖ್ಯಮಂತ್ರಿ ಆಗ್ಲಿ.
ವಿಸರ್ಜನೆ ಮಾಡ್ಬೇಕು ಅಂತಾನೆ
ಚುನಾವಣೆಗೆ ಹೋಗೋಣ ಅಂದ್ರೆ ಏನಂತ ಅರ್ಥ ಅದು?
ಏನ್ ಸರ್ಕಾರ ಡಿಸಾಲ್ವ್ ಆಗುತ್ತೆ ಅಂತಾರೆ ಸರ್?
ಯಾಕಾಗ್ತದೆ? ಯಾಕೆ ಮಾಡ್ಬೇಕು? ಅಲ್ಲಲ್ಲ, ಅವರು ನೋಡಿ, ಯಾವಾಗ್ಲೂ siddaramaiah ನವ್ರನ್ನ ಎಲೆಕ್ಟ್ ಮಾಡೋದು ಯಾರು?
ಆಮೇಲೆ
ಸಿ ಎಲ್ ಪಿ ಅಲ್ವೇನ್ರಿ? ಸಿ ಎಲ್ ಪಿ ನಲ್ಲಿ ತೀರ್ಮಾನ ಆಗ್ಬೇಕು. ಯಾರು ಸಿ ಎಲ್ ಪಿ ನಲ್ಲಿ siddaramaiah ಅವರು ರಾಜೀನಾಮೆ ಕೊಡ್ಲಿ ಅಂತ ಯಾರನ್ನ ಕೇಳಿದಾರ? ಯಾರಾದ್ರೂ ಕೇಳಿದ್ರೆ ಹೇಳಿ. ಅದರಿಂದ ಸುಮ್ನೆ ಇವೆಲ್ಲ ಏನೋ ನಮ್ಗೆ ಮೂವತ್ ತಿಂಗಳು ಮೂವತ್ ತಿಂಗಳು ಆಗಿತ್ತು ಅಂತ ಹೇಳ್ಕೊತಾರೆ. ಎಲ್ಲಿದೆ? ಯಾರು ಹೇಳೋರು ಯಾರು?
ವಿಸರ್ಜನೆ ವಿಸರ್ಜನೆ
ನಾವು ನೋಡಿ, ಹೈಕಮಾಂಡ್ ನಲ್ಲಿ ನಾಯಕತ್ವದ ಬಗ್ಗೆ ಮಾತನಾಡಬಾರ್ದು ಅಂತ ಹೇಳಿದ್ದಾರೆ. ನಾನು ಅದಕ್ಕೋಸ್ಕರ ಅದ್ರ ಬಗ್ಗೆ ಮಾತನಾಡೋದಿಲ್ಲ. ನಮ್ಮ ವೈಯಕ್ತಿಕ ಆಶಯ siddaramaiah ನವರು ಐದು ವರ್ಷ ಮುಖ್ಯಮಂತ್ರಿ ಇರಬೇಕು ಅಂತಕ್ಕಂಥದ್ದು. Even that is also subject to the high command decision.
ಅಲ್ಲ, ವಿಸರ್ಜನೆ ಮಾಡುವಂತ ಅನಿವಾರ್ಯತೆ ಏನು ಸರ್? ಸರ್, ಅನಿವಾರ್ಯತೆ
One or two days, wait for two days. ಅವರ ಎ I C C ಇಂದಾನೆ ಕ್ಲಾರಿಫೈ ಮಾಡ್ತಾರೆ.
ಅಲ್ಲ, ವಿಸರ್ಜನೆ ಮಾಡುವಂತ ಅನಿವಾರ್ಯತೆ ಏನಿದೆ ಸರ್?
ಅಲ್ಲಲ್ಲ, ಆ ತರ ಇದ್ರೆ ನೋಡಿ, ಹಿಂದೆ ಚುನಾವಣೆಯಲ್ಲಿ ಗೆದ್ದದ್ದು ಹೆಂಗಪ್ಪ? siddaramaiah ನೇತೃತ್ವದಲ್ಲಿ ತಾನೇ ಗೆದ್ದಿದ್ದು. ಇವರು ಅಧ್ಯಕ್ಷ ಇರಬಹುದು. ಇವಾಗಿಂದ ಪರಮೇಶ್ ಅವರು ಕೂಡ ಹದಿಮೂರರಲ್ಲಿ ಅವರು ಕೂಡ ಸರ್ಕಾರ ಅಧಿಕಾರಕ್ಕೆ ತಂದ್ರು, ಅದು ಸೋತ್ಬಿಟ್ರು ಅವರು. ಗೊತ್ತಾಯ್ತಾ? ಇವ್ರ ಕೂಲಿ ಕೇಳೋರು ಅವ್ರದ್ದು ಕೂಲಿ ಕೇಳ್ತಾರಲ್ಲ, ಅದು ಹಳೆಯ ಕೂಲಿ ಸಾಲ ಇರೋದು. ಮೊದ್ಲು ಅದನ್ನ ಚುಕ್ತಾ ಆಗ್ಲಿ, ಆಮೇಲೆ ಇದು ಈ ಚುಕ್ತಾ ಮಾಡ್ಬೇಕು.
ಅಂದ್ರೆ ದಲಿತ ಸಿಎಂ ಆಗ್ಬೇಕು ಅನ್ನುವಂಥದ್ದು.
siddaramaiah ನವ್ರು ಇರ್ಬೇಕು ಅನ್ನೋನು, ಗೊತ್ತಾಯ್ತಾ?
ಅಲ್ಲ, ಒಂದ್ ವೇಳೆ
ಅನಿವಾರ್ಯತೆ ಬಂದ್ರೆ ದಲಿತ ಸಿ ಎಂ ಪರಮೇಶ್ವರ್ ಆಗ್ಲಿ ಅನ್ನೋನು. ಓಕೆ.
Thank you sir, thank you sir.